ನಾವು ನಿತ್ಯವೂ ಬಳಸುವ ಹಲವು ಸಾಧನಗಳಲ್ಲಿ ದರ್ಪಣವೂ ಒಂದು. ಬರೀ ಗಾಜು ಎಂದೆಂದಿಗೂ ದರ್ಪಣವಾಗಲು ಸಾಧ್ಯವಿಲ್ಲ. ಈ ಗಾಜಿನ ಹಿಂಭಾಗಕ್ಕೆ ದ್ರವ ಲೇಪಿತವಾದಾಗಲೇ ಗಾಜು ಕನ್ನಡಿಯ ರೂಪ ತಾಳುತ್ತದೆ. ಈ ಗಾಜಿನ ಕನ್ನಡಿಗಳೇ ಇಂದು ಎಲ್ಲರ ಮನೆಯಲ್ಲೂ ದರ್ಬಾರು ನಡೆಸುತ್ತಿವೆ. ಕನ್ನಡಿ ಇರದ ಮನೆಯೇ ಇಲ್ಲ, ಅಂತೆಯೇ ಕನ್ನಡಿಯನ್ನು ಬಳಸದೇ ಇರುವವರೂ ಇಲ್ಲ. ನಮ್ಮನ್ನು ನಮ್ಮಂತೆ ತೋರುವ ಏಕೈಕ ಸಾಧನವಿದು. ಸತ್ಯದೃಷ್ಟಿ ಎಂಬುದಿದ್ದರೆ ಅದು ಕನ್ನಡಿಯಲ್ಲಿ ಮಾತ್ರ. ಸುಳ್ಳನ್ನು ಎಂದೂ ಹೇಳದ ಕನ್ನಡಿ ಅಪ್ಪಟ ಸತ್ಯವಾದಿ. ಸುರೂಪ ಅಥವಾ ಕುರೂಪ ಯಾವುದೇ ಇರಲಿ, ಕನ್ನಡಿಯಂತೂ ಆಪ್ತವೇ. ಯಾರು ಏನೇ ಹೇಳಲಿ, ಕನ್ನಡಿ ಮಾತ್ರ ಹೊಗಳುವುದೂ ಇಲ್ಲ, ತೆಗಳುವುದೂ ಇಲ್ಲ. ಸಾಕ್ರಟಿಸ್ ಕನ್ನಡಿಯ ಬಗ್ಗೆ ಹೀಗೆ ಹೇಳಿದ್ದಾರೆ: ನಾವು ಮಂದಿಗೆ ಹೇಗೆ ತೋರಿಸಿಕೊಳ್ಳುತ್ತೇವೋ ಹಾಗೆ ನಿಜವಾಗಿ ಬಾಳಬೇಕು ಎಂದು. ಇದು ಕನ್ನಡಿಯ ನಿಜ ಸಂದೇಶ. ಮೋರೆ ನೋಡುವ ಕನ್ನಡಿಗಳಿವೆ, ಆದರೆ ಮನಸ್ಸಿಗೆ ಕನ್ನಡಿಗಳಿಲ್ಲ. ವಿಮರ್ಶಾಯುಕ್ತ ವಿಚಾರವು ಮನಸ್ಸಿನ ಕನ್ನಡಿ ಇದ್ದಂತೆ ಎನ್ನುತ್ತಾರೆ ಶಂಭಾ ಜೋಶಿಯವರು. ಕನ್ನಡಿಯ ಕ್ರಿಯೆ ಅಸಾಮಾನ್ಯವಾದುದು. ಇದು ಬೃಹತ್ ಗಾತ್ರವನ್ನು ಕೂಡ ತನ್ನಲ್ಲಿ ಅಡಗಿಸಿ ತೋರಿಸಬಲ್ಲದು. ಕೈಲಾಗದ ದುರ್ಬಲರನ್ನು ಕಂಡಾಗ ಹೋಗಿ ಕನ್ನಡಿಯಲ್ಲಿ ನಿನ್ನ ಮುಖ ನೋಡಿಕೋ ಎಂದು ಛೇಡಿಸುವವರೂ ಇದ್ದಾರೆ. ನಮ್ಮ ಪ್ರತಿಬಿಂಬವನ್ನು ಅಂತೆ ಬಿಂಬಿಸುವ ಕನ್ನಡಿ ಒಂದೇ ಆದರೂ ಕೂಡ ನೋಡುವ ದೃಷ್ಟಿ ಮಾತ್ರ ಹಲವಾರು. ಹೆಣ್ಣಿದ್ದ ಮನೆಗೆ ಕನ್ನಡಿಯ ತಕ್ಕ, ಹೆಣ್ಣು ಸಣ್ಣವಳು ನನ್ನ ಮಗಳು ಒಳಗಿರಲು ಕನ್ನಾಡಿ ಹಂಗ ಹೊಳೆಯುವಳು ಎನ್ನುತ್ತಾಳೆ ಜಾನಪದ ಗರತಿ. ಚಿಕ್ಕ ಮಕ್ಕಳ ಮನಸ್ಸು ಕನ್ನಡಿ ಇದ್ದಂತೆ. ಸುಳ್ಳು, ಮೋಸ, ಕಪಟವಿರದ ಅವರದು ಮಲ್ಲಿಗೆಯಂತಹ ಶುಭ್ರ ಮನಸ್ಸು. ಕನ್ನಡಿಯು ಕೈತಪ್ಪಿ ಹನ್ನೆರಡು ಚೂರಾಗಿ ಹೆಣ್ಣಿನ ಮನವು ಎರಡಾಗಿ ಎಂಬ ಜಾನಪದ ಮಹಿಳೆಯ ಈ ಮಾತಿನಲ್ಲಿ ಒಡೆದ ಕನ್ನಡಿಯು ಅವಳ ಮನೋವ್ಯಾಕುಲತೆಯ ಸಂಕೇತವಾಗಿದೆ. ಒಡೆದ ಕನ್ನಡಿಯಲ್ಲಿ ಬಿಂಬ ಛಿದ್ರ ಛಿದ್ರವಾಗಿ ಕಾಣುತ್ತದೆ, ಅಲ್ಲಿ ಒಳ್ಳೆಯ ರೂಪ ಕಾಣದು. ಒಡೆದ ಮನಸ್ಸಿನಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕೂಡ ಕಾಣಲು ಸಾಧ್ಯವಾಗದು. ಸಮೃದ್ಧ ಬದುಕಿಗೆ ಒಳ ಮನಸ್ಸಿನ ಶಾಂತಿಯು ಮುಖ್ಯ. ಭೋಗ ಜೀವನ ನಡೆಸುತ್ತಿದ್ದ ಅತಿಬಲ ಮಹಾರಾಜ ಮಹಾಶೂರನಾಗಿದ್ದ. ಸಕಲ ಸಂಪತ್ತನ್ನು ಅನುಭವಿಸುತ್ತಿರುವ ತಾನು ಶಾಶ್ವತ ಸುಖಿಯೆಂದೇ ಭ್ರಮಿಸಿದ್ದ. ಅದೊಂದು ದಿನ ಕನ್ನಡಿಯಲ್ಲಿ ತನ್ನ ನರೆಗೂದಲನ್ನು ಕಂಡ. ಅದು ದೇಹದ ಮುಪ್ಪನ್ನು ತೋರಿತು. ಮುಪ್ಪಿನ ನಂತರದ ಸಾವಿನ ಸತ್ಯದರ್ಶನವಾಯಿತು. ಬಾಳು ಕ್ಷಣಿಕ ಎನಿಸಿ ರಾಜ್ಯ ಭೋಗ ತೊರೆದು ಕಾಡಿಗೆ ತೆರಳಿದ. ಮುಕ್ತಿ ಮಾರ್ಗವನ್ನು ಕಂಡುಕೊಂಡ. ಬಾಲಕನಾಗಿದ್ದ ಶ್ರೀರಾಮನು ಕೂಡ ಒಮ್ಮೆ ಮುಗಿಲ ಚಂದ್ರ ತನಗೆ ಬೇಕೆಂದು ಹಠ ಹಿಡಿದು ಬಿಟ್ಟ. ಅರಮನೆಯ ಎಲ್ಲರೂ ಶ್ರಮಪಟ್ಟರೂ ಆ ಮಗುವನ್ನು ಸಮಾಧಾನಿಸಲು ಆಗಲಿಲ್ಲ. ಕಡೆಯಲ್ಲಿ ಹರಿವಾಣದಲ್ಲಿ ನೀರು ತುಂಬಿ ಚಂದ್ರಬಿಂಬವನ್ನು ತೋರಿದಾಗ ಮಗು ತನ್ನ ಕೈಯಿಂದ ಅದನ್ನು ಹಿಡಿದು ಸಂತಸಪಟ್ಟಿತು. ಅದೇನೇ ಭಿನ್ನತೆಯ ದೃಷ್ಟಿಯಿದ್ದರೂ ಕನ್ನಡಿಯ ನ್ಯಾಯವೇ ಲೌಕಿಕ ನ್ಯಾಯ. ಶುದ್ಧವಾದ ಕನ್ನಡಿ ಮಾತ್ರ ಸರಿಯಾಗಿ ಪ್ರತಿಬಿಂಬ ತೋರಿಸಬಲ್ಲದು. ಕೊಳೆ ತುಂಬಿದ ಕನ್ನಡಿಯು ಅಶುದ್ಧ ಬಿಂಬ ತೋರುತ್ತದೆ. ಲೌಕಿಕ ಸಾಧನವಾದ ಈ ಕನ್ನಡಿಯು ನಮ್ಮ ಮನೋಲೋಕದ ಉಪಮಾನ. ಮನಸ್ಸೆಂಬ ಕನ್ನಡಿಯೂ ಕೂಡ ಶುದ್ಧವಾಗಿರಬೇಕು. ನಮ್ಮ ಮನದೊಳಗೆ ಅನೇಕ ಕ್ಷುದ್ರ ಭಾವಗಳು ಮುಸುಕಿದಾಗ ಸುರೂಪವೆಂಬ ಸದ್ಭಾವಗಳು ಬಿಂಬಿಸಲಾರವು. ಮನಸ್ಸು ಅರಿಷಡ್ವರ್ಗಗಳಿಂದ ತುಂಬಿದ್ದರೆ, ಪೂರ್ವಗ್ರಹಿಕೆಯಿಂದ ಕೂಡಿ ನಿರ್ಮಲವಾಗಿಲ್ಲದಿದ್ದರೆ ನಿಜದ ರೂಪ ತೋರದು. ಆದ್ದರಿಂದ ಅದನ್ನು ಆಗಾಗ್ಗೆ ಸ್ವಚ್ಛಗೊಳಿಸಬೇಕು. ಒಳಗೆ ಸ್ವಚ್ಛವಿದ್ದರೆ ಆ ಭಗವಂತನನ್ನು ಕಾಣಬಹುದು. ನಮ್ಮ ಹೊರ ಬದುಕು ಕನ್ನಡಿಯಂತೆ ಹೊಳೆಯುತ್ತಿರುತ್ತದೆ. ಹಾಗಾಗಿಯೇ ಮನಸ್ಸಿನ ಪ್ರತಿಬಿಂಬ ಮುಖ ಎನ್ನುತ್ತಾರೆ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಒಂದೇ, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ. ಬಸವಣ್ಣನವರ ಈ ವಚನವು ಒಳಹೊರಗಿನ ಶುದ್ಧತೆಯನ್ನ ತಿಳಿಸುತ್ತಿದೆ. ಒಳಗನ್ನ ಸರಿಪಡಿಸುವಂತಹ ಈ ಕ್ರಿಯೆ ನಮ್ಮಿಂದಲೇ ಆಗಬೇಕಿದೆ. ಪ್ರತಿ ಮನೆ ಮನೆಯಲ್ಲೂ ಇರುವ ಕನ್ನಡಿಯು ಬದುಕಿನ ವಾಸ್ತವ ಚಿತ್ರಣ ನೀಡುತ್ತದೆ. ಒಳ ಹೊರಗಿನ ಶುದ್ಧತೆಯನ್ನು ಕಾಪಾಡಿಕೊಳ್ಳಿ ಎನ್ನುವ ಸಂದೇಶವನ್ನು ಸಾರುತ್ತಲೇ ಇದೆ. ಈ ಸಂದೇಶವನ್ನು ನಮ್ಮದಾಗಿಸಿಕೊಳ್ಳಬೇಕಷ್ಟೇ.